Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಅಂದರೆ ತುಂಬ ಚೆನ್ನಾಗಿರೋ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟವಾಗುವಂತಹ ಡಿಸೈನು ಕ್ರೋಶಾ ಸೀರೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ನಾನು ಆರೆಳೆ ದಾರನ ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಹಾಗೆ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಸೀರೆಗೆ ಮಾಡ್ತಾ ಇದ್ದರೆ ಪಲ್ಲು ಇರುತ್ತಲ್ಲ, ಪಲ್ಲು ರೈಟ್ ಸೈಡಿಂದ ಸೀದಾ ಕಡೆಯಿಂದ ಸ್ಟಾರ್ಟಿಂಗಿಂದನೇ ನೀವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ ಡಿಸೈನು. ನಾನು ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕ್ರೋಶಾ ನೀಡಲ್ ಬಂದು 10 0.75 mm ಈ ನೀಡಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಈ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ನಾನು ಈ ಥರ ಸ್ಕ್ವೇರ್ ಶೇಪ್ ಇರೋ ಬೀಡ್ಸು ಮತ್ತು ಈ ಥರ ಫ್ಲವರ್ ಬೀಡು ಮತ್ತು 1 mm ಇರುವಂತಹ ಚಿಕ್ಕ ರೌಂಡ್ ಬೀಡ್ಸು ಮತ್ತು 3 mm ಇರುವಂತಹ ಗೋಲ್ಡ್ ಕಲರ್ ರೌಂಡ್ ಬೀಡ್ಸು, ಈ 4 ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ತುಂಬ ಡಿಫ್ರೆಂಟ್ ಆಗಿದೆ ಡಿಸೈನು. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಡಿಸೈನ್ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಓಕೆ, ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ ನೋಡಿ, ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೊಳ್ಳೋಣ. ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್, 2 ಟೈಮ್ಸ್ ಲಾಕ್. 2 ಸಲ ಲಾಕ್ ಮಾಡ್ಕೊಳ್ಳೋದ್ರಿಂದ ಸೆಕ್ಯೂರ್ ಆಗಿರುತ್ತೆ, ಹಾಗೆ ಡಿಸೈನ್ ಕೂಡ ಬಿಚ್ಕೊಳ್ಳೋದಿಲ್ಲ. 2 ಟೈಮ್ಸ್ ಲಾಕ್ ಮಾಡ್ಕೊಂಡ್ಮೇಲೆ ಇಲ್ಲಿಂದ ನಾನಿವಾಗ 4 ಚೈನ್ಸ್ ಹಾಕ್ತೀನಿ. 4 ಚೈನ್ಸ್ ಹಾಕಿ ಅದನ್ನು ಸ್ಟ್ರೇಟಾಗಿ ಇಟ್ಕೋಬೇಕು. ಎಲ್ಲಿಗೆ ಬರುತ್ತೋ ಅಲ್ಲಿಗೇನೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಜಾಸ್ತಿ ಒಳಗಡೆನೂ ಬೇಡ, ದೂರನೂ ಬೇಡ, ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಈ ಡಿಸೈನ್ ಮಾಡ್ಕೊಳ್ಳುವಾಗ ಜಾಸ್ತಿ ಟೈಟಾಗಿ ಎಳ್ಕೊಂಡ್ರೆ ಡಿಸೈನ್ ಕಂಪ್ಲೀಟಾಗಿ ಕೆಟ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಮಾಡ್ಕೊಳ್ಳಿ. ಬೇಸ್ಲೈನ್ ಯಾವಾಗಲೂ ಕರೆಕ್ಟಾಗಿರಲಿ, ಇಲ್ಲಾಂದರೆ ಡಿಸೈನ್ ಕೂಡ ಹಾಳಾಗೋಗುತ್ತೆ. ಈಗ ನೆಕ್ಸ್ಟ್ ಮತ್ತೆ 4 ಚೈನ್ಸ್, 4 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ 4 ಚೈನ್ ಹಾಕ್ತಿದ್ದೀನಿ. ಇದನ್ನು ಕೂಡ ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್. ಸ್ಟಾರ್ಟಿಂಗಲ್ಲಿ 4 ಚೈನ್ನ 2 ಟೈಮ್ಸ್ ಹಾಕ್ತಿದ್ದೀನಿ. ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡ್ಕೋಬೇಕು. ಓಕೆ ನೋಡಿ, ಈ ಥರ ಸ್ಕ್ವೇರ್ ಶೇಪ್ ಬೀಡ್ ಒಳಗಡೆಗೆ ಈ ಥರ ಫ್ಲವರ್ ಬೀಡನ್ನು ಹಾಕಿದ್ದೀನಿ. ಇದು ನೋಡಿ ಈ ಥರ ಕರೆಕ್ಟಾಗಿ ಬಂದುಬಿಡುತ್ತೆ. ನೀಡಲ್ಗೆ ಒಂದು ಪಾಯಿಂಟ್ ಅಷ್ಟಷ್ಟೇ ಬಿಟ್ಕೊಳ್ಳುತ್ತೆ ಇಲ್ಲಿ. ಇದನ್ನು ಹಾಕೊಳ್ಳುವಾಗ ಸ್ವಲ್ಪ ಹುಷಾರಾಗಿ ಹಾಕ್ಕೊಳ್ಳಿ ಈ ಥರ. ಹಾಗೆ ಈ ಬೀಡನ್ನು ಜಾಸ್ತಿ ಟೈಟಾಗಿ ಎಳೆಯುವಾಗೂ ಇಲ್ಲ, ಇದು ಒಡೆದೋಗ್ಬಿಡುತ್ತೆ ಬೀಡು. ತುಂಬ ಸ್ಮೂತಾಗಿರುತ್ತೆ ಬೀಡಿದು. ನೋಡಿ, ಈ ಥರ ಲಾಕ್ ಮಾಡಿಕೊಂಡು ಇದನ್ನು ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು. ಈ ಬೀಡು ಜಾಸ್ತಿ ಗಟ್ಟಿಯಾಗಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಲೂಸಾಗಿ ಬಿಟ್ಕೊಳ್ಳಿ ಈ ಬೀಡು ಹಾಕ್ಕೊಳ್ಳುವಾಗ.
ಹಾಗೆ ಈ ಬೀಡ್ಗೆ ಡಿಸೈನ್ ಮಾಡೋದಕ್ಕೂ ಕೂಡ ತುಂಬ ಜನ ಹೆದರ್ಕೊಳ್ತಾರೆ. ನಾನಿಲ್ಲಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ಯಾವ ಥರ ಹ್ಯಾಂಡಲ್ ಮಾಡಬೇಕು ಈ ಬೀಡ್ ಅಂತ. ಈಗ ಬೀಡನ್ನು ಲಾಕ್ ಮಾಡಿಕೊಂಡು ಈಗ ಸೀರೆಗೆ ಒಂದ್ಸಲ ಲಾಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಇವಾಗ 4 ಚೈನ್ಸ್ ಹಾಕ್ಕೋಬೇಕು. 4 ಚೈನ್ ಹಾಕ್ಕೊಂಡು ಸ್ಟ್ರೇಟಾಗಿ ಇಟ್ಕೊಂಡು ಸೀರೆಗೆ ಲಾಕ್ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಮಾತ್ರ 4 ಚೈನನ್ನು 2 ಟೈಮ್ಸ್ ಹಾಕಬೇಕು. ಅದಾದಮೇಲೆ ಮಿಡಲ್ನಲ್ಲಿ 4 ಚೈನನ್ನು 3 ಟೈಮ್ಸ್ ಹಾಕ್ತೀನಿ. ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. ಈಗ ನೋಡಿ, ಮತ್ತೆ 4 ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ, ಮತ್ತೆ 4 ಚೈನ್ ಹಾಕಿ ಇನ್ನೊಂದು ಸಲ ಲಾಕ್ ಮಾಡ್ಕೋತೀನಿ. ಸ್ಟಾರ್ಟಿಂಗ್ ಹಾಗೆ ಎಂಡಲ್ಲಿ 2 ಟೈಮ್ಸ್ ಬರುತ್ತೆ, ಮಿಡಲ್ನಲ್ಲಿ 3 ಟೈಮ್ಸ್. ಈಗ ಮತ್ತೆ ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡ್ಕೋತೀನಿ. ಮತ್ತು ಸ್ಕ್ವೇರ್ ಶೇಪ್ ಬೀಡ್ ಒಳಗಡೆಗೆ ಈ ಥರ ಫ್ಲವರ್ ಬೀಡ್ ಹಾಕಿದ್ದೀನಿ. ಈಗ ಈ ಥ್ರೆಡನ್ನು ಹಾಕಿ ಈ ಥರ ಪಾಸ್ ಮಾಡ್ಕೋಬೇಕು. ನಾರ್ಮಲಾಗಿ ಯಾವಾಗಲೂ ಹಾಕ್ತೀವಲ್ಲ ಆ ಬೀಡ್ಗಿಂತ ಸ್ವಲ್ಪ ಇದಕ್ಕೆ ಎಚ್ಚರಿಕೆಯಿಂದ ಹಾಕ್ಕೋಬೇಕಾಗತ್ತೆ. ಜಾಸ್ತಿ ಟೈಟಾಗಿ ದಾರ ಕೂಡ ಎಳೆಯೋ ಹಾಗಿಲ್ಲ ಈ ಡಿಸೈನ್ ಮಾಡ್ಕೊಳ್ಳುವಾಗ. ಈಗ ಬೀಡ್ ಲಾಕ್ ಮಾಡಿಕೊಂಡು ಸೀರೆಗೂ ಕೂಡ ಒಂದ್ಸಲ ಲಾಕ್. ನೋಡಿ, ಈ ಥರ ಬರಬೇಕು ಬೇಸ್ಲೈನು. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಸೀರೆ ಮುದ್ದೆ ಆಗಿಲ್ಲ ಬೇಸ್ಲೈನ್ ಮಾಡಿಕೊಂಡಾಗ. ಈಗ ಇಲ್ಲಿಂದ ಮತ್ತೆ ನಾನು 4 ಚೈನ್ ಹಾಕ್ತೀನಿ, ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ತೀನಿ. ಮತ್ತೆ 4 ಚೈನ್ ಹಾಕ್ತೀನಿ, ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ತೀನಿ. 4 ಚೈನನ್ನು ಇಲ್ಲಿ 3 ಟೈಮ್ಸ್ ಹಾಕ್ಕೋತೀನಿ. ಅದಾದಮೇಲೆ ಮತ್ತೆ ಬೀಡ್ ಹಾಕ್ಕೋತೀನಿ. ನಾನು ಟೋಟಲ್ ಇಲ್ಲಿ 3 ಆರ್ಚ್ಗಳನ್ನು ಮಾಡಿ ತೋರಿಸ್ತೀನಿ. ನೀವು ಸೀರೆಗೆ ಮಾಡ್ತಾ ಇದ್ದರೆ ಇದೇ ಥರ ಬೇಸ್ ಲೈನನ್ನು ಕಂಟಿನ್ಯೂ ಮಾಡ್ತಾ ಹೋಗಿ. ನಾನಿವಾಗ ನೆಕ್ಸ್ಟು ಮತ್ತೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಓಕೆ, ನೋಡಿ ಬೇಸ್ ಲೈನ್ ಕಂಪ್ಲೀಟ್ ಆಗಿದೆ, ಈ ಥರ ಬಂದಿದೆ. ಸ್ಟಾರ್ಟಿಂಗ್ ಮತ್ತು ಎಂಡಲ್ಲಿ 4 ಚೈನನ್ನು 2 ಟೈಮ್ಸ್ ಹಾಕಿದ್ದೀನಿ, ಮಿಡಲ್ನಲ್ಲಿ 3 ಟೈಮ್ಸ್ ಹಾಕಿದ್ದೀನಿ. ಇವಾಗ ನೋಡಿ ಇಲ್ಲಿಗೆ ಎಂಡ್ ಮಾಡ್ಕೋತಿದ್ದೀನಿ. ಲಾಸ್ಟಲ್ಲಿ 2 ಅಥವಾ 3 ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಈ ಕಟ್ ಮಾಡ್ಕೊಂಡಿರೋ ಥ್ರೆಡನ್ನು ಈ ಥರ ಟೈಟಾಗಿ ಮೇಲೆ ಎಳ್ಕೋಬೇಕು, ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೆಕ್ಸ್ಟ್ ಸ್ಟೆಪ್ಗೆ ಮತ್ತೆ ಸೇಮ್ ಕಲರ್ ಥ್ರೆಡನ್ನು ಯೂಸ್ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. 2 ಟೈಮ್ಸ್ ಆದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಒಂದೇ ಸಲ ಕೂಡ ಮಾಡ್ಕೋಬೋದು. ಲಾಕ್ ಮಾಡ್ಕೊಂಡ್ಮೇಲೆ ಇಲ್ಲಿಂದ ಈ 4 ಚೈನ್ ಮೇಲೆ 4 ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಈ ಕುಚ್ಚುಗೆ 4 ಚೈನ್ ಬಿಟ್ಕೊಂಡಿದ್ದೀನಲ್ಲ, ಇದನ್ನು 5 ಚೈನ್ ಕೂಡ ಹಾಕ್ಕೋಬೋದು ನಿಮಗೆ ಗ್ಯಾಪ್ ಜಾಸ್ತಿ ಬೇಕಂದರೆ. ಈಗ ಇದೇ ಲಾಕ್ ಮೇಲೇ ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ 4 ಚೈನ್ ಇದೆಯಲ್ಲ, ಇದ್ರ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶ.
ಇಲ್ಲಿಂದ ಡೈರೆಕ್ಟಾಗಿ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ಈ ಬೀಡ್ ಒಳಗಡೆಗೆ ಈ ಥರ ನೀಡಲ್ನ ಹಾಕಿ ದಾರನ ತಂದು, ಇಲ್ಲಿ ದಾರ ಸ್ವಲ್ಪ ಲೂಸಾಗಿ ಬಿಟ್ಕೊಳ್ಳಿ, ಟೈಟಾಗಿ ಹಿಡ್ಕೊಂಡ್ರೆ ಬೀಡ್ ಒಡೆದೋಗ್ಬಿಡುತ್ತೆ. ಈಗ ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಶ ಕಂಬ ಇತ್ತು. ಮತ್ತೆ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ಕೋತೀನಿ. ಈ ಬೀಡ್ ಒಳಗಡೆಗೆ ನೀಡಲ್ನ ಹಾಕಿ ದಾರನ ತಂದು ಈ ಥರ ಮಾಡಿಕೊಂಡಾಗ ಸ್ವಲ್ಪ ಥ್ರೆಡ್ ಲೂಸಾಗಿ ಬಿಟ್ಕೊಳ್ಳಿ ಅಷ್ಟೇ. ಇದನ್ನು ಮಾಡ್ಕೊಳ್ಳುವಾಗ ಟೈಟಾಗಿ ಹಿಡ್ಕೊಂಡ್ಬಿಟ್ರೆ ಬೇಗನೆ ಒಡೆದೋಗ್ಬಿಡುತ್ತೆ ಬೀಡು. ಈಗ ಈ ಕೆಳಗಡೆ ಪಾರ್ಟ್ ಇದೆಯಲ್ಲ, ಅದು ಕಂಪ್ಲೀಟ್ ಆಗೋವರೆಗೂ ನಾವು ಈ ಥರ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ತಾ ಹೋಗಬೇಕು. ಇಲ್ಲಿ ಮೂಲೆ ಬಂದಿದೆಯಲ್ಲ, ಅಲ್ಲಿ ಕೂಡ ಇದೇ ಥರ ಹಾಕ್ತಾ ಹೋಗಿ, ಅಲ್ಲೇನು ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ. ಅದು ತಾನಾಗೆ ಈ ಥರ ಹಾಕಿದಾಗೆಲ್ಲ ಈ ಕಡೆ ಸರಿತಾ ಬರುತ್ತೆ ಥ್ರೆಡ್. ಈಗ ನಾವು ಕಂಬ ಮಾಡ್ಕೋತೀವಲ್ಲ, ಮಾಡ್ಕೊಡಾಗೆಲ್ಲ ಅದು ಥ್ರೆಡ್ ಈ ಕಡೆ ತಾನಾಗೆ ಬಂದುಬಿಡುತ್ತೆ. ನಾವೇನಲ್ಲಿ ಮಾಡ್ಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ ಮೂಲೆಯಲ್ಲಿ ಮಾಡ್ಕೊಳ್ಳುವಾಗ. ನೋಡಿ, ತಾನೇ ನೀಟಾಗಿ ಕವರ್ ಆಗುತ್ತೆ. ಓಕೆ ನೋಡಿ, 8 ಡಬಲ್ ಕ್ರೋಶ ಕಂಬ ಆಗಿದೆ ಇವಾಗ. ಈಗ ನಾನು ಇದೇ ಥರ ಕಂಟಿನ್ಯೂ ಮಾಡ್ಕೋತೀನಿ. ಆ ಕೆಳಗಡೆ ಪಾರ್ಟು ಪೂರ್ತಿ ಇದೇ ಥರ ಮಾಡ್ಕೋಬೇಕು. ಓಕೆ ನೋಡಿ, ಇಲ್ಲಿ ಆಫ್ ಮಾಡ್ಕೊಂಡಿದ್ದೀನಿ. ಈ ಬೀಡ್ ಇದೆಯಲ್ಲ ಸ್ಕ್ವೇರ್ ಶೇಪ್ ಬೀಡು, ಅದಕ್ಕೆ ಆಫ್ ನಾನು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ಟೋಟಲ್ ಇಲ್ಲಿ ನಾನು 16 ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿದ್ದೀನಿ. ಎಲ್ಲ ಕಂಬಗಳು ಒಂದೇ ಸಮವಾಗಿ ಬರೋ ಥರ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಈ 4 ಚೈನ್ ಇದೆಯಲ್ಲ, ಇದರ ಒಳಗಡೆಗೆ ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಲಾಕ್ ಮಾಡ್ಕೋಬೇಕು. 4 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಲ್ಲ, ಇದೇ ಲಾಕ್ ಮೇಲೇ ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ 4 ಚೈನ್ ಮೇಲೆ 4 ಚೈನ್, 4 ಚೈನ್ ಲಾಕ್ ಮೇಲೇ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು 4 ಚೈನ್ ಇದೆಯಲ್ಲ, ಅಲ್ಲಿ ಒಂದು ಸಿಂಗಲ್ ಕ್ರೋಶ. ನೆಕ್ಸ್ಟ್ ಇಲ್ಲಿಂದ ಡೈರೆಕ್ಟಾಗಿ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ತಗೋಬೇಕು. ಈ ಬೀಡ್ ಒಳಗಡೆಗೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಮತ್ತು ಸೇಮ್ ಫಸ್ಟ್ ಒನ್ ನಾನು 16 ಕಂಬ ಮಾಡ್ಕೊಂಡಿದ್ದೀನಲ್ಲ, ಈಗ ಕಂಪ್ಲೀಟ್ ನಮಗೆ ಈ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಎಲ್ಲ ಬೀಡ್ಗಳಿಗೂ ಕೂಡ ನಾವು 16 ಮಾಡ್ಕೋಬೇಕು. ಫಸ್ಟ್ ಒನ್ ಎಷ್ಟು ಮಾಡ್ಕೊಂಡಿರ್ತೀರೋ ಅಷ್ಟೇ ಮಾಡ್ಕೋಬೇಕಾಗತ್ತೆ. ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಆರ್ಚ್ ಸೈಜು ಕರೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸೇಮ್ ಕೌಂಟಿಂಗಲ್ಲಿ ಇರಲಿ. ಯಾವುದೇ ಒಂದು ಸೀರೆಗೆ ಹಾಕಿ ನೀವು ಕಂಬಗಳನ್ನು ಸೇಮ್ ಕೌಂಟಿಂಗಲ್ಲಿ ಮಾಡ್ಕೋಬೇಕು. ಓಕೆ, ಇಲ್ಲೂ ಕೂಡ ನಾನಿವಾಗ 16 ಕಂಬನ ಮಾಡ್ಕೋತೀನಿ. ಇಲ್ಲೂ ಕೂಡ 16 ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಎರಡು ಆರ್ಚ್ಗಳು ಒಂದೇ ಸಮವಾಗಿ ಬಂದಿದೆ. ಇವಾಗ ಇದನ್ನು ಈ 4 ಚೈನ್ ಗ್ಯಾಪ್ ಒಳಗಡೆಗೆ ಲಾಕ್ ಮಾಡ್ಕೋತೀನಿ.
ಇಲ್ಲಿ ಒಂದು ವೇಳೆ ನಿಮಗೆ ಲಾಕ್ ಮಾಡೋದಕ್ಕೆ ದೂರ ಅನಿಸಿದರೆ ಒಂದು ಚೈನ್ ಹಾಕಿ ಮಾಡ್ಕೊಳ್ಳಿ. ನೀವು ಹಾಗೆ ಜಾಸ್ತಿ ಪ್ಲೇಸ್ ಇದ್ದಾಗ ಹಾಗೆ ಇಲ್ಲಿಂದಾನೇ ಡೈರೆಕ್ಟಾಗಿ ಲಾಕ್ ಏನಾದರೂ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ಡಿಸೈನ್ ಈ ಥರ ಎಳ್ದಾಗಾಗಿ ಮುದ್ದೆ ಆಗುತ್ತೆ. ಅದಕ್ಕೋಸ್ಕರ ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ 4 ಚೈನ್ ಮೇಲೆ 4 ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಅರ್ಥ ಆಯಿತು ಅನ್ಕೋತೀನಿ. ಇದೇ ಥರ ನೀವು ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ 4 ಚೈನ್ ಗ್ಯಾಪ್ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶ ತಗೋತೀನಿ. ಒಂದು ವೇಳೆ ನೀವು ಕಲಿತಾ ಇದ್ದರೆ ಡಿಸೈನ್ ಅಂದರೆ ಒಂದು 2 ಅಥವಾ 3 ಆರ್ಚ್ಗಳನ್ನು ಮಾತ್ರ ಮಾಡಿ ಕಲ್ಕೊಳ್ಳಿ. ಸೀರೆಗೆ ಹಾಕ್ತಾ ಇದ್ದರೆ ಇದೇ ಥರ ಕಂಟಿನ್ಯೂ ಮಾಡಿ. ನಾನು ಇದನ್ನು ಕೂಡ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಈ ಆರ್ಚ್ ಕಂಪ್ಲೀಟ್ ಆದಮೇಲೆ ಈ 4 ಚೈನ್ ಗ್ಯಾಪ್ ಒಳಗಡೆ ಲಾಕ್ ಮಾಡಿಕೊಂಡು ಇಲ್ಲಿ 4 ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ 4 ಚೈನ್ ಹಾಕಿ ಇಲ್ಲಿ ಲಾಸ್ಟಲ್ಲಿ ಲಾಕ್ ಮಾಡಿಕೊಂಡು ಅದಾದಮೇಲೆ 2 ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡಿಕೊಂಡು ಇಲ್ಲಿಗೆ ನಾನು ಎಂಡ್ ಮಾಡ್ಕೋತಿದ್ದೀನಿ. ಈ ಎಕ್ಸ್ಟ್ರಾ ಥ್ರೆಡ್ಸ್ ಇದೆಯಲ್ಲ, ಇದನ್ನು ಕುಚ್ಚು ಒಳಗಡೆ ಹಾಕಿ ಕಟ್ಕೊಳ್ಳಿ. ಇಲ್ಲ ಅಂದರೆ ಬೇಡ ಅಂದರೆ ಈ ಥರ ಕಟ್ ಮಾಡಿಕೊಂಡು ಬ್ಯಾಕ್ ಸೈಡಲ್ಲಿ ಗಮ್ ಹಚ್ಚಿ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಓಕೆ, ನೋಡಿ ಈ ಥರ ಬಂದಿದೆ. ನೆಕ್ಸ್ಟ್ ಸ್ಟೆಪ್ ಇದೆಯಲ್ಲ, ಇದು ತುಂಬ ಇಂಪಾರ್ಟೆಂಟು, ಇದೇ ಮೇನ್ ಇರೋದು ಇವಾಗ. ಅದನ್ನು ನೀವು ಒಂದು ಸ್ವಲ್ಪನೂ ಕೂಡ ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ, ಇಲ್ಲಾಂದರೆ ಡಿಸೈನ್ ಕಂಪ್ಲೀಟ್ ಆಗಿ ಅರ್ಥ ಆಗೋದಿಲ್ಲ ನಿಮಗೆ. ಇವಾಗ ತೋರಿಸ್ತೀನಿ ನೆಕ್ಸ್ಟ್ ಏನು ಮಾಡಬೇಕಂತ. ನೆಕ್ಸ್ಟ್ ಸ್ಟೆಪ್ಗೆ ಇವಾಗ ಈ ಥರ ಎಮ್ಮಿಂಗ್ ಸೂಜಿಗೆ ನಾರ್ಮಲ್ ನೀಡಲ್ಗೆ 2 ಎಳೆ ಕಾಟನ್ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಇಲ್ಲಿ ಯಾವ ಕಲರ್ ಆರ್ಚ್ ಹಾಕ್ಕೊಂಡಿರ್ತೀರೋ ಅದೇ ಕಲರ್ ಥ್ರೆಡನ್ನು ಯೂಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಈ ಥ್ರೆಡ್ ಇದೆಯಲ್ಲ, ಇದಕ್ಕೆ ಈ ಥರ ಗಂಟು ಹಾಕಿದ್ದೀನಿ. ಇದನ್ನು ಬ್ಯಾಕ್ ಸೈಡಿಂದ ತಗೋತೀನಿ. ಇವಾಗ ಇಲ್ಲಿ ಒಂದು ಎಕ್ಸ್ಟ್ರಾ ಸಿಂಗಲ್ ಕ್ರೋಶ ಮಾಡ್ಕೊಂಡಿರ್ತೀವಲ್ಲ 4 ಚೈನ್ಗೆ, ಅಲ್ಲಿ ತಗೋಬೇಕು. ಕೆಳಗಡೆಯಿಂದ ತಗೊಳ್ಳಿ ಈ ಥರ. ಈ ಥರ ತಗೊಂಡು ಬಿಚ್ಕೋಬಾರ್ದಲ್ಲ ಅದು, ಅದಕ್ಕೋಸ್ಕರ ಮೊದಲೇ ಒಂದು 3-4 ಸಲ ಈ ಥರ ನಾವು ಈ ಥ್ರೆಡ್ಡಿಂದ ಲಾಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಇವಾಗ ನೆಕ್ಸ್ಟ್ ಇದಕ್ಕೆ ನಾನು ಅವಾಗಲೇ ಬೀಡ್ ತೋರಿಸಿದ್ನಲ್ಲ, ಮೊದಲು 1 mm ಬೀಡ್ ತಗೊಂಡಿದ್ದೀನಿ, ಚಿಕ್ಕ ಬೀಡು. ಅದಾದಮೇಲೆ ಒಂದು 3 mm ಬೀಡು, ಮತ್ತು ಒಂದು ಚಿಕ್ಕ ಬೀಡು. ನೋಡಿ ಈ 3 ಬೀಡುಗಳನ್ನು ಹಾಕ್ತಿದ್ದೀನಿ. ಹಾಕಿದ ಮೇಲೆ ಇದನ್ನು ಇಲ್ಲಿ ಒಂದು ಕಂಬ, ಒಂದು ಹೋಲನ್ನು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲ್ ಇದೆಯಲ್ಲ ಅಲ್ಲಿ ಕೆಳಗಡೆಯಿಂದ ತಗೋಬೇಕು. ಈ ಥರ ತಗೋಬೇಕು. ತಗೊಂಡ್ಮೇಲೆ ಈಗ ಈ ಬೀಡ್ ಇದೆಯಲ್ಲ, ಈ ಬೀಡ್ಗೆ ಈ ಥರ ನೀಡಲನ್ನು ಮತ್ತೆ ಅದರ ಒಳಗಡೆ ಹಾಕಿ ಹೊರಗಡೆ ತೆಗಿಬೇಕು. ಅವಾಗ ನಮಗಿದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ನೋಡಿ ಈ ಶೇಪಲ್ಲಿ ಕಾಣಿಸುತ್ತೆ ಬೀಡು.
ಓಕೆ, ನೋಡಿ ಈ ಶೇಪಲ್ಲಿ ಬಂದ ಮೇಲೆ ಇವಾಗ ಮೊದಲು ಇದಕ್ಕೆ ಒಂದು ಬಿಗ್ ಬೀಡನ್ನು ಹಾಕ್ತೀನಿ. ಸ್ಟಾರ್ಟಿಂಗಲ್ಲಿ ಮಾತ್ರ 3 ಬೀಡ್ಸ್ ಬರುತ್ತೆ, ಅದಾದಮೇಲೆ ಎರಡೆರಡೆ ಬೀಡ್ಗಳು ಹಾಕಬೇಕು. ನಾನು ಯಾವತ್ತು ಮೊದಲು ಹಾಕೊಂಡಿದ್ದೀನೋ ಅದೇ ಮೊದಲು ಹಾಕಬೇಕು, ನೆಕ್ಸ್ಟ್ ಚಿಕ್ಕದು ಈ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಈ ಥರ ಹಾಕ್ಕೊಂಡ್ಮೇಲೆ ನೆಕ್ಸ್ಟು ಇಲ್ಲಿಂದ ನೆಕ್ಸ್ಟ್ ಈ ಹೋಲು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲು ಕೆಳಗಡೆಯಿಂದ ತಗೋಬೇಕು. ನೀಡಲು ಕೆಳಗಡೆಯಿಂದ ಈ ಥರ ತಗೊಂಡು ಮತ್ತೆ ಇವಾಗ ಈ ಬೀಡ್ ಇದೆಯಲ್ಲ ಇಲ್ಲಿಂದ ನೀಡಲನ್ನು ಹೊರಗಡೆ ತೆಗಿಬೇಕು. ಒಂದು 2-3 ಮಾಡಿಕೊಂಡ್ರೆ ಡಿಸೈನ್ ಕಂಪ್ಲೀಟ್ ಆಗಿ ನಿಮಗೆ ಅರ್ಥ ಆಗುತ್ತೆ. ಈ ಥರ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಇವಾಗ ಮತ್ತೆ ಸೇಮ್ ಮೊದಲು 3 mm ಬೀಡು, ಅದಾದಮೇಲೆ 1 mm ಚಿಕ್ಕ ಬೀಡನ್ನು ಹಾಕಬೇಕು. ಹಾಕಿದ ಮೇಲೆ ಮತ್ತೆ ಈ ಒಂದು ಹೋಲನ್ನು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲ್ಗೆ ಕೆಳಗಡೆಯಿಂದ ಈ ನೀಡಲನ್ನು ಮೇಲ್ಗಡೆ ತಗೊಂಡು ಬನ್ನಿ. ತಂದ ಮೇಲೆ ಈ ಬೀಡಿಂದ ನೀಡಲನ್ನು ಹೊರಗಡೆ ತೆಗಿಬೇಕು. ಸ್ವಲ್ಪ ಗ್ರಿಪ್ಪಾಗಿ ಇಟ್ಕೊಳ್ಳಿ, ಇದನ್ನು ಟೈಟಾಗಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಈ ಮೇಲ್ಗಡೆ ಇರೋ ಬೀಡು ಈ ಥರ ಬರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಇದಕ್ಕೆ ಒಂದು 3 mm ಬೀಡು, ಮೊದಲು ಬಿಗ್ ಬೀಡು, ಅದಾದಮೇಲೆ ಚಿಕ್ಕ ಬೀಡು. ಈ ಎರಡು ಬೀಡುಗಳನ್ನು ಹಾಕಿದ ಮೇಲೆ ಒಂದು ಹೋಲನ್ನು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲು ಕೆಳಗಡೆಯಿಂದ ತರಬೇಕು ನೀಡಲು. ಪ್ರತಿಯೊಂದು ಕಂಬದ ಮೇಲೂ ಕೂಡ ಹೋಲ್ ಇರುತ್ತೆ, ಆ ಹೋಲ್ಗೆ ನಾವು ಈ ಥರ ಮಾಡ್ಕೋಬೇಕು. ಇವಾಗ ಈ ಬೀಡಿಂದ ನೀಡಲನ್ನು ಹೊರಗಡೆ ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಮತ್ತೆ ಇದೇ ಥರ ನಾವು ಪೂರ್ತಿಯಾಗಿ ಈ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಬೀಡ್ ಹಾಕಿದ ಮೇಲೆ ಒಂದು ಹೋಲನ್ನು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲ್ಗೆ, ಅದು ಕೂಡ ಕೆಳಗಡೆಯಿಂದನೇ ತರಬೇಕು. ಈ ಥರ ತಂದು ಈ ಬೀಡಿಂದ ನೀಡಲನ್ನು ಹೊರಗಡೆ ತೆಗೆದಾಗ ಟ್ರಯಾಂಗಲ್ ಶೇಪಲ್ಲಿ ಕಾಣಿಸುತ್ತೆ. ಈ ಒಂದು ಆರ್ಚ್ ಕಂಪ್ಲೀಟಾಗಿ ನೋಡ್ಕೊಳ್ಳಿ, ನೀವೇ ನೀಟಾಗಿ ಮಾಡ್ಕೋತೀರ ಲಾಸ್ಟ್ವರೆಗೂ. ಎರಡು ಬೀಡ್ ಹಾಕಿದ ಮೇಲೆ ಒಂದು ಹೋಲು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲು ಕೆಳಗಡೆಯಿಂದ ತರಬೇಕು. ಈ ಥರ ನೀಡಲು ಕೆಳಗಡೆಯಿಂದ ಬರಲಿ. ಈ ಥ್ರೆಡ್ ಏನಾದರೂ ಈ ಥರ ಮುದ್ದೆ ಮುದ್ದೆ ಆಗಿದ್ರೆ ಮೊದಲೇ ನೀಟಾಗಿ ಮಾಡ್ಕೊಂಬಿಡಿ. ಈಗ ಈ ಬೀಡಿಂದ ಹೊರಗಡೆ ಮತ್ತು ಮೊದಲು ಈ ಥರ ಬೀಡನ್ನು ಹಾಕ್ತೀನಿ. ಅದಾದಮೇಲೆ ಚಿಕ್ಕ ಬೀಡು, ಮೊದಲು ಬಿಗ್ ಬೀಡು, ಆಮೇಲೆ ಸ್ಮಾಲ್ ಬೀಡು. ಈಗ ಒಂದು ಹೋಲನ್ನು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲು ಕೆಳಗಡೆಯಿಂದ ತಗೋತೀನಿ ಥ್ರೆಡ್ಡು. ಈಗ ಈ ಬೀಡಿಂದ ನೀಡಲನ್ನು ಹೊರಗಡೆ ತೆಗಿಬೇಕು. ಮತ್ತು ಬೀಡ್ಸ್ಗಳನ್ನು ಹಾಕಬೇಕು. ಈ ಥರ ಸೀರೆ ಪೂರ್ತಿ ಮಾಡ್ಕೊಳ್ಳಿ. ಎಲ್ಲ ಆರ್ಚ್ಗೂ ಕೂಡ ಸಿಂಗಲ್ ಸಿಂಗಲ್ ಆಗಿ ಮಾಡ್ಕೋಬೇಕು ಈ ಥರ. ಈಗ ಈ ಹೋಲು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲ್ಗೆ ಕೆಳಗಡೆಯಿಂದನೇ ಬರಲಿ, ನೆನ್ಪಿಟ್ಕೊಳ್ಳಿ. ನೀಡಲ್ ತಗೊಳ್ಳುವಾಗ ಕೆಳಗಡೆಯಿಂದನೇ ತಗೋಬೇಕಾಗುತ್ತೆ. ಲಾಸ್ಟ್ ಇನ್ನೊಂದು ಬರುತ್ತೆ. ಎರಡು ಬೀಡ್ ಹಾಕಿದ ಮೇಲೆ ಒಂದು ಹೋಲನ್ನು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಹೋಲ್ಗೆ ಕೆಳಗಡೆಯಿಂದ ತರಬೇಕು ಈ ಥರ. ಇವಾಗ ಈ ಬೀಡಿಂದ ನೀಡಲನ್ನು ಹೊರಗಡೆ ತೆಗಿತೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಈಗ ಎಂಡ್ ಯಾವ ಥರ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಕಂಪ್ಲೀಟ್ ಆದಮೇಲೆ ಬ್ಯಾಕ್ ಸೈಡ್ ಟರ್ನ್ ಮಾಡ್ಕೊಳ್ಳೋಣ, ಯಾಕಂದರೆ ಫಿನಿಶಿಂಗ್ ನೀಟಾಗಿ ಬರಬೇಕಲ್ಲ, ಅದಕ್ಕೋಸ್ಕರ. ಇಲ್ಲಿ ಆಲ್ರೆಡಿ ಬೀಡಿಂದ ನೀಡಲನ್ನು ಹೊರಗಡೆ ತೆಗೆದಿದ್ದೀನಿ. ಈಗ ಇಲ್ಲಿಂದ ಡೈರೆಕ್ಟಾಗಿ ಈ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಇದೇ ಬೀಡಿಂದನೇ ನೀಡಲನ್ನು ಹೊರಗಡೆ ತೆಗೀರಿ. ಲಾಸ್ಟ್ ಬೀಡಿಂದ ತೆಗೆದು ಇಲ್ಲಿ ಬ್ಯಾಕ್ ಸೈಡಲ್ಲಿ ಲಾಕ್ ಮಾಡ್ಕೋಬೇಕು. ಇಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಲಾಕ್ ಮಾಡ್ಕೋಬೇಕು. ಈ ಥರ ಗಂಟು ಹಾಕ್ಕೊಳ್ಳಿ. ನೀವು ಬಿಚ್ಕೊಳ್ದೇ ಇರೋ ಥರ ಮಾಡ್ಕೋಬೇಕಾಗುತ್ತೆ. ಇವಾಗ ಥ್ರೆಡನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಾಣಿಸುತ್ತೆ. ಟೋಟಲ್ ಇಲ್ಲಿ ನಾನು 16 ಕಂಬ ಮಾಡ್ಕೊಂಡಿದ್ನಲ್ಲ, ಇಲ್ಲಿ ಎಷ್ಟು ಬಂದಿದೆ ನೋಡಿ, 9 ಬಂದಿದೆ. ಈ ಥರ ಬೀಡ್ಸ್ 9 ಟ್ರಯಾಂಗಲ್ ಶೇಪಲ್ಲಿ ಕಾಣಿಸ್ತಾ ಇದೆ.
ಇದೇ ಥರ ಎಲ್ಲ ಆರ್ಚ್ಗಳಿಗೂ ಮಾಡಿದ ಮೇಲೆ ತೋರಿಸ್ತೀನಿ. ನೀವು ಕೂಡ ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. 4 ಚೈನ್ ಗ್ಯಾಪಲ್ಲಿ ನಾನು ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ಕುಚ್ಚು ಕಟ್ಟೋದಕ್ಕೆ 130 ಎಳೆ ದಾರ ತಗೊಂಡಿದ್ದೀನಿ. ಡಬಲ್ ಮಾಡಿಕೊಂಡಾಗ 260 ಎಳೆ ಆಗುತ್ತೆ. ನಿಮಗೆ ಎಷ್ಟು ಕುಚ್ಚು ದಪ್ಪ ಬೇಕು ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನು. ಎಲ್ಲ ತರಹದ ಸೀರೆಗಳಿಗೂ ಕೂಡ ಮ್ಯಾಚ್ ಆಗುತ್ತೆ. ರೇಷ್ಮೆ ಸೀರೆಗಳಿಗೂ ಹಾಕ್ಬೋದು, ಹಾಗೆ wedding saree, reception saree, engagement saree ಎಲ್ಲ ಸ್ಯಾರಿಗಳಿಗೂ ಗ್ರ್ಯಾಂಡ್ ಆಗಿರುವಂಥ ಸೀರೆಗಳಿಗೆ ಗ್ರ್ಯಾಂಡ್ ಆದಂಥ bridal saree kuchu ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಎಲ್ಲ ಆರ್ಚ್ಗಳು ಒಂದೇ ಸಮವಾಗಿ ಬಂದಿದೆ. ಯಾಕಂದರೆ ಎಲ್ಲ ಕಂಬಗಳನ್ನು ಕೌಂಟ್ ಮಾಡಿ ಸೇಮ್ ಆಗಿ ಮಾಡ್ಕೊಂಡಿರ್ತೀವಲ್ಲ, ಆವಾಗ ನಮಗೆ ಎಲ್ಲ ಆರ್ಚ್ಗಳು ಒಂದೇ ಸಮವಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಡಿಸೈನ್ಗೆ ಒಂದು 600ಇಂದ 700ವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.